ಮತ್ತು ಭಜನಾ ಪದ ಅನೇಕ ಪದ್ಯಗಳನ್ನ ಕಿರಣಿ ಪ್ರಭಾವತಿ, ಆಕಾಶ್ ಮನಗೂಳಿ, ಮಾಲೈನಾಪುರ್ ಶೋಭಾ, ಗುರುಗುಂಟ ಸೋಮು, ಜೋಗುಣಬಾವಿ ಅಂಬಿಕಾ, ರೆವನಾಳ ಭಾರತಿ, ಹಿಂಗೆಲ್ಲ ಅನೇಕ ಮಂದಿ ಭಜನಾ ಪದ್ಯ ಹಾಡ್ಯಾರ. ಮಗ ಸಾಹಿತ್ಯ ಬರದಾನ.
ಹೌದು.
ಕರೆ ಮಗಂದು ಒಂದು ಮಾತು ಕೇಳಬೇಕಾಗ್ಯದ.
ಏನ್ ಕೇಳಬೇಕಾಗ್ಯದ್ರಿಪ್ಪ?
ವಿಚಾರ ಮಾಡಿಕೊಂಡ ಆ ಮಾತು ಕೇಳ್ಯಾರ ಶಿಶುನಾಳ ಶರೀಫ್ ಸಾಹೇಬರು.
ಹೌದ.
ಏನಂತ ಕೇಳಿದ್ರ,
ಏನ್ ಕೇಳ್ಯಾರಿಪ್ಪ?
ಎಂಥ ಮೋಜಿನ ಕುದುರಿ ಬೆನ್ನ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ.
ಹೌದು.
ಬಹುತೇಕ ಹಾಡೋದ್ರ ಕೆಲವೊಬ್ರು ಮಿಸ್ಟೇಕ್ನು ಮಾಡ್ಯಾರ. ಯಾಕಂದ್ರೆ ಕಡಕೋಳ ಮಡಿವಾಳಪ್ಪ, ಗುಡ್ಡದ ಮಾಂತಪ್ಪ, ಶಿಶುನಾಳ ಶರೀಫ, ಗುರು ಗೋವಿಂದ ಭಟ್ರು, ಕೈನೂರು ಕೃಷ್ಣಪ್ಪ, ತೆಲುಗುಗೋಳದ ರೇವಪ್ಪ,
ಹೌದು.
ಇವರೆಲ್ಲ ಒಂದೇ ಸಮಕಾಲೀನವರು.
ಹೌದು.
ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಲಕ್ಷ್ಯ ಇಟ್ಕೋರಿ. ಶಿಶುನಾಳ ಶರೀಫ್ ಸಾಹೇಬರನ್ನ ಕಡಕೋಳ ಮಡಿವಾಳಪ್ಪ ಆ ತತ್ವವನ್ನ ಅವರೇ ಆಚರಣೆ ಮಾಡ್ಕೊಂಡು ಬಂದವರು.
ಹೌದು.
ಜಗತ್ತದೊಳಗ ಬಹಳ ಮಂದಿ ಪದ ಬರೆದ್ರ ಕರೆ, ಆದ್ರ ಅವ್ರವ್ರು ಇನ್ನೊಬ್ರದ್ದು ನೋಡಿ ಬರೆದ್ರ ಕರೆ, ಕಡಕೋಳದ ಮಡಿವಾಳಪ್ಪ, ಶಿಶುನಾಳ ಶರೀಫ ತಮ್ಮ ಜೀವನಕ್ಕೆ ಏನು ಬತ್ತು ನೋಡು, ಅದನ್ನು ನೋಡ್ಕೊಂಡೆ ಅವ್ರವರು ಒಂದೊಂದು ಪದ್ಯಗಳನ್ನ ರಚನೆ ಮಾಡ್ಕೊಂಡು ಬಂದರು.
ಹೌದು.
ಬಹಳ ಒಳ್ಳೆ ಪದ್ಯಗಳನ್ನ ಒಂದೊಂದು ಅದನ್ನ ಹೇಳ್ಕೊಂಡು ಹೋದ್ರ ಬಹುತೇಕ ಅದು ಬಹಳ ದೊಡ್ಡ ಇತಿಹಾಸ ಐತಿ. ನಮ್ಮ ಭಾಗದಲ್ಲಿ ಕಡಕೋಳ ಮಡಿವಾಳಪ್ಪ ಬಹುತೇಕ ಬಹಳ ದೂರ ಆಗುದಿಲ್ಲ ನಮ್ಮ ಮಠ. ಬಹುತೇಕ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಆಗ್ತೈತಿ. ಮಡಿವಾಳಪ್ಪಗೆ ಬಹಳ ಮಂದಿ ಶಿಷ್ಯರು.
ಹೌದು.
ಎಷ್ಟು ಮಂದಿ? ಬಹಳ ಮಂದಿ ಶಿಷ್ಯರು.
ಬಹಳ ಮಂದಿ.
ತೆಲುಗುಳದ ರೇವಪ್ಪ, ಕೈನೂರ ಕೃಷ್ಣಪ್ಪ, ಆ ಹಿಂಗ ಹಿಂಗ ಬಹಳ ಮಂದಿ ಶಿಷ್ಯರಿದ್ರು. ಹಿಂಗ ಹೆಂಗ ಲಚ್ಚಾಣ ಸಿದ್ಧಲಿಂಗಗ ಇವ ಮಗಳು ಕೊಡಿಲ್ಲಪ್ಪ, ಇಂಥವ್ರು ಹೆಂಗ ಶಿಷ್ಯ ಮಕ್ಕಳಿದ್ರಲ್ಲ ಹಂಗ ಅವನಿಗೂ ಶಿಷ್ಯ ಮಕ್ಕಳಿದ್ರು. ಅವಾಗ ಮಡಿವಾಳಪ್ಪ ಒಂದಿನ ಅವರ ಶಿಷ್ಯ ರೇವಪ್ಪ ಕೇಳ್ದಂತ, ಇದೊಂದು ಮಾತು ತಾವೆಲ್ಲ ಕೇಳ್ರಿ.
ಏನಂತ?
ಏನಂತ ಕೇಳ್ದಂದ್ರ, ಏಯ್ ರೇವಪ್ಪ, ಎಲ್ಲಾರು ಬರ್ತಾರ ಮಗನ, ಏನ್ ಬೇಕು ಅದನ್ನೆಲ್ಲ ನನ್ನ ಕಡೆಯಿಂದ ಬೇಡ್ಕೊಂಡು ಒಯ್ದಾರ, ಇದರಾಗ ನೀವು ಒಬ್ಬನೇ ಶಿಷ್ಯ ಬೇಡಲಾರ್ದ ಉಳ್ದಿದಿ, ಮತ್ತ ನೀನು ಏನಾರ ಬೇಡು ಕೊಡ್ತೀನಂತ ಕೇಳ್ದಂತ. ಅವಾಗ ಅವ ಶಿಷ್ಯ ರೇವಪ್ಪ ಅಂದತ್ತ, ನಾ ಬೇಡಿದ ಕೂಡ ತಾಕತ್ ನಿನ್ನ ಹಂತ್ಯಕ್ಕಿಲ್ಲ.
ಹೌದು.
ತಿಳ್ಕೋರಿ ನೋಡ್ರಿ, ಎಂತ ಮಾತು ಗುರುವಿ ಪ್ರಶ್ನೆ ಮಾಡ್ತಾನ. ನಾ ಬೇಡಿದ ಕೊಡು ತಾಕತ್ ನಿನ್ನ ಹಂತ್ಯಕ್ಕಿಲ್ಲ ಅಂದ. ಅವಾಗ ಮಡಿವಾಳ ಹೇಳ್ತಾನ, ಏ ಮಗನ, ಹರ ಮುನಿದರೆ ಗುರು ಕಾಯವ ಅಂತ ಹೇಳ್ತಾರ, ಗುರು ಮುನಿದರೆ ಇನ್ನೊಬ್ಬ ಯಾವನು ಕಾಯಂಗಿಲ್ಲ ಅಂತ ಜಗದ ಶ್ರುತಿ ಪ್ರಮಾಣದ ಮಗನ.
ನೀ ಬೇಡಿದು ಕೂಡ ತಾಕತ್ತ ನನ್ನ ಹತ್ಯಾಕಿರ್ಲಿಲ್ಲ ಅಂದ್ರ ನನಗೆ ಹೆಂಗ ಗುರು ಅತ್ತಾರ ಅಂತ ಹಿಂಗ ಮಡಿವಾಳಪ್ಪ ಶಿಷ್ಯ ರೇವಪ್ಪ ಹೇಳ್ದಂತ. ಅವಾಗ ರೇವಪ್ಪ ಅಂದತ್ತ, ಯಾವಾಗ ನೀ ಬೇಡಿದು ಕೊಡ್ತೀನಿ ತಂದಿಯಲ್ಲ, ಕೊಡ್ತೀನಿ ನನಗೆ ನನಗೆ ವಚನ ಕೊಡು ಅಂದ. ಅವಾಗ ತಗೋ ಮಗನ ಅಂತೇಳಿ ಗುರು ಮಡಿವಾಳಪ್ಪ ರೇವಪ್ಪ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ. ಅವಾಗ ರೇವಪ್ಪ ಕೇಳ್ತಾನ, ಅಪ್ಪ ನಾ ಬೇಡ ಏನಂದ.
ಏನಪ್ಪ?
ಹ್ಞೂ ಬೇಡಲ್ಲಂದ. ಅಪ್ಪ ನಾ ಬೇಡದು ಕೊಡ್ತೀನಿ ನನಗೆ ಮಾತು ಕೊಟ್ಟಿ, ಮಾತು ತಪ್ಪು ಬೇಡ ಅಂದ. ಏ ನಾ ತಪ್ಪುದಿಲ್ಲ ಕೇಳಂದ. ಅವಾಗ ಕೇಳ್ತಾನ ನೋಡ್ರಿ ರೇವಪ್ಪ, ಅಪ್ಪ ಸೂರ್ಯ ಚಂದ್ರ ಭೂಮಿ ಮ್ಯಾಲ ಇರುವರೆಗೆ ಸಹಿತ ನಂದೇನು ಕೋಣ ಉಳಿದು ಬೇಕಾಗಿಲ್ಲ, ನನ್ನ ವಂಶ ಏನು ಹಿಂಗ ಉಳಿದು ಬೇಕಾಗಿಲ್ಲಪ್ಪ, ನನ್ನ ವಂಶ ಇಲ್ಲಿಗೆ ನಟ್ಟಂಶ ಆಗಬೇಕು ಅಂತದ ನನ್ನ ವರ ಕೊಡು ಅಂತೇಳಿ ಗುರುವಿನಲ್ಲಿ ಹೇಳ.
ಹೌದು ಹೌದು.
ನನ್ನ ವಂಶ ಇಲ್ಲಿಗೆ ಕಂಡಾಗಬೇಕು ಅಂತ ವರ ಕೊಡು ಅಂದ. ಇಂಥದ್ದು ಬೇಡವನ್ರಿ ನಾವು ಬೇಡವರಲ್ಲ.
ಈಗಿನವರು
ಒಂದು ಇಪ್ಪತ್ತು ರೂಪಾಯಿ ಕಾಯಿ, ಒಂದ್ ಎರಡು ರೂಪಾಯಿ ಉದ್ಕಡಿ ಬೀರಪ್ಪಗೆ ಇಪ್ಪತ್ತೆರಡು ರೂಪಾಯಿ ಕೊಟ್ಟು ತಗೊಂಡು ಬಂದೇವು ಅಂದ್ರೆ ಇಪ್ಪತ್ತೆರಡು ರೂಪಾಯಿ ಕೊಟ್ಟು ಇಪ್ಪತ್ತೆರಡು ಲಕ್ಷ ರೂಪಾಯಿ ಕೆಲಸ ಕೇಳೋ ಮಕ್ಕಳು ನಾವು.
ಹೌದು.
ಆದ್ರ ರೇವಪ್ಪ ಹಂಗ ಕೇಳಿಲ್ಲ. ಅಪ್ಪ ಭೂಮಿ ಮ್ಯಾಲ ನನ್ನ ವಂಶ ಇಲ್ಲಿಗೆ ಕಂಡಾಗಬೇಕು ಅಂತ ವರ ಕೊಡು ಅಂದ. ಅವಾಗ ಮಡಿವಾಳಪ್ಪ ಗಾಬರಿ ಆದ. ಏ ರೇವಪ್ಪ, ಎಲ್ಲರೂ ಬಂದು ಏನೇನೋ ಬೇಡ್ಕೊಂಡು ಹೋಗ್ಯಾರ, ನೀ ಇಂಥದ್ ಹೆಂಗ ಬೇಡದೆ ಅಂತ ಗುರು ಶಿಷ್ಯಾಗ ಪ್ರಶ್ನೆ ಮಾಡ್ದ. ಅವಾಗ ಗುರು ಶಿಷ್ಯ ರೇವಪ್ಪ ಹೇಳ್ತಾನಪ್ಪ, ಇದು ಕೆಟ್ಟ ಕಲಿಕಾಲ, ಇಲ್ಲಿ ಚಲೋ ಮಕ್ಕಳು ಹುಟ್ಟುದು ಅಂದ್ರ ಅವನ ಗುರು ಮಡಿವಾಳಪ್ಪ, ಅವನ ಶಿಷ್ಯ ರೇವಪ್ಪ, ರೇವಪ್ಪನ ಮಕ್ಕಳು ಇಂಥವು ಚಲೋ ಹುಟ್ಟ್ಯಾವ ಅಂತೇಳಿ ಇಲ್ಲಿ ಸುತ್ತಿನ ಹಳ್ಳಿಯಾಗ ಹೆಸರಾಗ್ತದ. ಅಕಸ್ಮಾತ್ ಈ ಕೆಟ್ಟ ಕಲಿಕಾಲದಾಗ ನನ್ನ ಹೊಟ್ಟಿಲೆ ಕೆಟ್ಟ ಮಕ್ಕಳು ಹುಟ್ಟುದು ಅಂದ್ರ ನಮ್ಮಿಬ್ಬರು ಗುರು ಶಿಷ್ಯರ ಹೆಸರು ಕೆಡ್ತದಪ್ಪ, ಅದಕ್ಕಾಗಿ ನಾ ಇಂಥ ವರ ಬೇಡಿನಂದಂತವಾಗ ಶಿಷ್ಯ ರೇವಪ್ಪ.
ಹೌದು
ಅವಾಗ ಮಡಿವಾಳಪ್ಪ ಹೇಳ್ದಂತ, ಮಗನಾ ಭೂಮಿ ಮ್ಯಾಲ ನಿನ್ನ ವಂಶ ಒಂದೇ ಕಂಡಾಗೋದು ಬೇಡ, ಇಲ್ಲಿಗೆ ನಮ್ದು ನಿಂದು ಇಬ್ಬರದು ಕಲ್ತೆ ವಂಶ ಕಂಡಾಗಲಿ ಅಂತೇಳಿ ಅವಾಗ ಅವನಿಗೆ ಶಿಷ್ಯ ವರ ಕೊಟ್ಟು ಬಿಟ್ಟ ನೋಡ್ರಿ. ಶಿಷ್ಯ ವರ
ಹೌದು
ಅಂತ ಶಿಷ್ಯರು ಹುಟ್ಟಿ ಬಂದಾರ. ಈಗಿನ ಶಿಷ್ಯರು ಗೊತ್ತದಲ್ಲ, ಆ ಗುರು ಒಂಜರ, ಆ ಈಗಿನ ನಾವು ಗುರುಗಳಾಗಿದ್ದೆವು, ನಾವು ಒಂದು ಹತ್ತು ಮ್ಯಾಳ ಕಟ್ಕೊಂಡು ಗುರುಗಳಾಗಿದ್ದೆವು. ಒಂದು ಎರಡು ಭಂಡಾರ ಕೊಟ್ಟೆವು ಅಂದ್ರೆ ನಮ್ಮ ಗುರು ಅತ್ತಾರ, ಒಂದು ಎರಡು ಭಂಡಾರ ಕುಡಿದು ಬಿಟ್ಟೆವು ಅಂದ್ರೆ ಅವ ನನ್ನ ಗುರು ಅತ್ತಾರ.
ಹೌದು.
ಖರೆ ಇದು ಗುರು ಶಿಷ್ಯರ ಬಾಂಧವ್ಯ ಅಲ್ಲ. ಮುಗಳು ಕೂಡದ ಎಲ್ಲ ಮುಕ್ತಿ ಮಂದಿರ ಮಾಡಿಟ್ಟ. ಎಲ್ಲಿ ಬರ್ತದೇನೋ ಅವ ಹುಟ್ಟಿ ಬಂದಿದ ನಮ್ಮ ಭಾಗದಲ್ಲಿ ಇಂಡಿ ತಾಲೂಕು ಕಣ್ಣಿಮಿರಿಗೆ ಒಳಗ ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಹೊಟ್ಟಿಲೆ ಹುಟ್ಟದ. ಬಾಲ್ಯದಲ್ಲಿ ಕುರಿ ಹಾಲು ಕುಡಿತಿದ್ದ, ಕುಸ್ತಿ ಆಡ್ತಿದ್ದ. ಅವಾಗ ಮುಂದೆ ವಯಸ್ಸಿಗೆ ಬಂದ. ಅವಾಗ ತಾಯಿ ತಂದೆ ಕೂಡಿ ಲಗ್ನ ಮಾಡ್ಬೇಕಂತ ಇಚ್ಛಾ ಮಾಡಿದ್ರು. ಅವಾಗ ಎಲ್ಲ ಹೊಲ್ಲತ್ತಿದ್ದ. ಆದರೂ ಕೂಡ ತಾಯಿ ತಂದೆ ಅಪ್ಪ ಹಣದೇ ಒಂದ್ರೆ ನಿಮ್ಮ ಲಗ್ನ ಮಾಡುವಂತ ನನ್ನ ಕರ್ತವ್ಯ ಅದ ಅಂತೇಳಿ ತಾಯಿ ತಂದೆ ಮುಂದೆ ಲಗ್ನ ಮಾಡಿದ್ರು. ಲಗ್ನ ಮಾಡಿದ ಬಳಿಕ ಎಲ್ಲಪ್ಪ ಇಂಡಿ ತಾಲೂಕು ಕ್ಯಾಡ್ಗೆ ಕುಸ್ತಿಗೆ ಹೋಗ್ಯಾನ ನೋಡ್ರಿ. ಇವ ಕುರಿ ಹಾಲು ಕುಡಿದು ಕುಸ್ತಿ ಆಡವ, ಕುರಿ ಕಾಯವ.
ಆ ಆಗಿನ ಟೈಮ್ದಾಗ ತ್ವಾಳಗಳು ಭಾಳ ಇರ್ತಿದ್ವು ಅಂತ ಹೊಲದಾಗ ಕುರಿಗಳು ಬಿಟ್ಟು ಕುಸ್ತಿ ಆಡಕ್ ಹೋಗ್ಬೇಕಾದ್ರ ಅಲ್ಲಿ ಹೊಲದಾಗ ಯಾರು ತ್ವಾಳಗಳು ಇರ್ತಿದ್ವಲ್ಲ, ತ್ವಾಳಗಳಿಗೆ ಕುರಿ ಕಾಯ್ಲಕ್ ಹಚ್ಚಿ ಎಲ್ಲ ಕುಸ್ತಿಗೆ ಹೋಗ್ತಿದ್ದಂತ.
ಹೌದು.
ನೋಡ್ರಿ ಎಂತ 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 ಮಹಾತ್ಮ ಇದ್ದಿರ್ಬೇಕು. ಕುರಿಗಳಿಗೆ ತ್ವಾಳ ತಿತ್ತಾವ ಅಂತೇಳಿ ನಾಲ್ಕು ನಾಲ್ಕು ಮಂದಿ ಸುತ್ತಗಟ್ಟಿ ಕುರಿ ಕಾಯ್ತಿದ್ರು. ಆದ್ರೆ ಎಲ್ಲಪ್ಪ ತ್ವಾಳಿಗೆ ಕುರಿ ಕಾಯ್ಲಕ್ ಹಚ್ಚಿ ತಾ ಕುಸ್ತಿಗೆ ಹೋಗ್ತಿದ್ದಂತ. ಇಂಡಿ ತಾಲೂಕ್ ಕ್ಯಾಡ್ಗಿ ಕುಸ್ತಿಗೆ ಹೋಗ್ಯಾನ. ಕ್ಯಾಡ್ಗಿ ಊರಾಗ ಕಡೆದ ಕುಸ್ತಿ ಒಗದಾನ. ಇಲ್ಲಿ ಮನ್ಯಾಗ ಹೆಂಡತಿ ತುಂಬಾ ಗರ್ಭವತಿ, ಆಕಿನ ಬಾಣ್ತಾನ ಆಲಾರ ಬಟ್ಟಿಗೆ ಆಕಿನ ಹೆಣ ಬಿದ್ದದ. ಅವಾಗ ಊರನವ್ರು ಕೂಡಿ ಹೇಳ್ತಾರೆ, ಎಲ್ಲಪ್ಪನ ಹೆಂಡತಿ ಸತ್ತಾಳ, ಹೋಗಿ ಅವನಿಗೆ ಸುದ್ದಿ ಮುಟ್ಟಿಸ್ರಿ ಅಂದಾಗ ಒಬ್ಬ ವಾದ ಪುಣ್ಯಾತ್ಮ ಹೋಗಿ ನೋಡುದ್ರಾಗ ಎಲ್ಲಪ್ಪ ಕಡೆದ ಕುಸ್ತಿ ಒಗೆದಿದ್ದ. ಹಲಿಗೆ ತಗೊಂಡು ಮೆರವಣಿಗೆ ತೆಗೆದಾರ, ಕೈಯಾಗ ಬೆಳ್ಳಿ ಕಡೆ ಹಾಕಿ. ಅವಾಗ ಇವ ವಾದ ಒಂದ, ಇವರಿ ಇಲ್ಲಿ ಕುಸ್ತಿಯಾಗ ಗೆದ್ದಾನ, ಇವನಿಗೆ ಮೆರವಣಿಗೆ ನಡೆದಾದ, ಅಲ್ಲಿ ಅವನ ಹೆಂಡತಿ ಪ್ರಾಣ ಬಿದ್ದಾದ, ಯಾರು ಹೇಳ್ಬೇಕಂತೇಳಿ ವಾದವನಿಗೆ ದಿಕ್ಕು ಸುಧಾರಿಸಲಿಲ್ಲ. ವಾದವ್ ಹೇಳ್ತಾನ, ಏ ಎಲ್ಲಪ್ಪ, ಏ ಎಲ್ಲಪ್ಪ ಮಗನ, ಕ್ಯಾಡಿಗೆ ಕುಸ್ತಿಯಾಗ ಗೆದ್ದಿ ಮನ್ಯಾಗ ಕುಸ್ತಿಯಾಗ ಬಿದ್ದಿ.
ಹೌದು.
ಯಾನಾಗ್ಯದ ಯಾನಾಗ್ಯದ ಯಾನಿಲ್ಲ, ನಿನ್ ಹೆಂಡತಿ ಪ್ರಾಣ ಹೋಗ್ಯಾದ, ಬಾಳ್ತಾನ ಅಲ್ಲ ಬಿಟ್ಟಿ ನಿನ್ನ ಬಾ ಅಂದಾಗ ಅವಾಗ ಎಲ್ಲ ಲಿಂಗತ್ತಾನ, ಹೇ ಭಗವಂತ ಬ್ಯಾಡ ಅಲ್ಲಕ್ಕಾಗಿ ನಮ್ಮವ್ವ ನಮ್ಮಪ್ಪ ಇದನ್ನ ಮಾಡಿಟ್ರು, ಯಾವಾಗ ಒಂದಲ್ದ ಎರಡು ಹೆಂಡತಿನ ಮಾಡಿದ್ರು ಕೂಡ ಇದು ನಾನು ಬಾಳ್ಬೇಕಿದು ಸುದ್ದ ಆಲಾರ್ದಂಗ ಐತಪ್ಪ, ಎಂತ ಯಾಯ ತಂದೆ ಅಂತೇಳಿ ಎಲ್ಲಾ ಲಿಂಗ ಕಣ್ಣಾಗ ನೀರು ತಂದು ಹೊಳ್ಳಿ ಮನೆಗೆ ಬಂದ. ಬಂದ ಮಡದಿಗೆ ತಗೊಂಡ ಮಶಾನ ಭೂಮಿಗೆ ಒಯ್ದು ಕೂಳ ಕಟ್ಟಿಗೆ ಒಟ್ಟು ಹಿರಿಯರಂದ್ರೆ, ಐತಮ್ಮ ಎಲ್ಲಪ್ಪ ನೀನ್ ಹೆಂಡತಿ ಕಿಚ್ಚಿಡು ಕಿಚ್ಚಿಡು ಅಂದಾಗ ಹೋಗಿ ಅವನ ಹೆಂಡತಿ ಕಿಚ್ಚಿಟ್ಟ. ಕಿಚ್ಚಿಟ್ಟು ಎಷ್ಟೋ ಜನ ನಿಂತಿತ್ತು. ಎಲ್ಲಾ ಜನರು ಇದರ ಎಲ್ಲಪ್ಪನ ಹೋಗಿ ಕಿಚ್ಚಿಟ್ಟ ಉರಿ ಶೆಕ್ಕಿ ಬಡಿತದಂತೇಳಿ ನಾಲ್ಕು ಮಂದಿ ತಗೊಂಡು ಹೋಗಿ ದೂರ ನಿಂದ್ರಿಸಿದ್ರು. ಏನ್ ಇವ ಕಿಚ್ಚಿಟ್ಟು ಹೋಗಿ ಹತ್ತು ಮಾರ ದೂರ ನಿಂತಾನ. ಈ ಕಿಚ್ಚ ತುಂಬಾ ಗರ್ಭವತಿದ್ದ ಮಡದಿ ಹೊಟ್ಟಿಗೆ ಬಡಿತು. ಆ ಕಿಚ್ಚಿನ ಶೆಕ್ಕಿ ಬಡದ ಕೂಡಲೇ ಹೊಟ್ಟೆನ ಮಾಸ ಹಾರಿ ಕೂಸ ಜಿಗಿದು ಎಷ್ಟೋ ಜನ ನಿಂತಿತ್ತು, ಯಾರ ಪಾದ ಮ್ಯಾಲ ಬೀಳಿಲ್ಲ. ರಗತಗಣ್ಣಿ ಕೂಸ ಹಾರಿ ಬಂದು ತಂದಿ ಎಲ್ಲಾ ಲಿಂಗನ ಪಾದ ಮ್ಯಾಲ ಬಿತ್ತು, ಎಲ್ಲಾ ಲಿಂಗನ ಪಾದ ಮ್ಯಾಲ ಬಿತ್ತು.
ಹೌದು.
ಆ ರಗತಗಣ್ಣಿ ಕೂಸಿನ ಕೈಯಾಗ ಹಿಡದ ಎಲ್ಲಾ ಲಿಂಗ ಕಣ್ಣಾಗ ನೀರು ತಂದು ಅಳ್ಳಕತ್ತ, ಹೇ ಮಗ, ಹೇ ಮಗ, ಯಪ್ಪಾ ನಿಮ್ಮ ಮೌದ್ಯರು ಒಬ್ಬಕಿನಲ್ದ ಇಬ್ರು ಮಾಡ್ಕೊಂಡೆ ಮಗ, ಒಬ್ರು ನನ್ನ ಸಂಗಟ ಬರ್ಲಿಲ್ಲಪ್ಪ, ನೀ ಯಾಕೆ ನನ್ನ ಸಂಗಟ ಬರ್ತಿ ಮಗ? ಹೇ ಮಗ, ತಾಯಿ ಮಗನ ಅಗಲಸದಂದ್ರ ನನ್ನ ಪಾಪ ಬರ್ತದಪ್ಪ, ನೀನು ನಿಮ್ಮ ಅವನ ಸಂಗಟ ಹೋಗತ್ತೇಳಿ ಎತ್ತಿ ಒಯ್ದು ಹಳ್ಳಿ ತಾಯಿ ಸಂಗಟ ಕಿಚ್ಚಿನೊಳಗೆ ಹಾಕದ,
ಹೌದು.
ಕಿಚ್ಚಿನೊಳಗೆ ಹಾಕದ. ಕಿಚ್ಚಿನೊಳಗೆ ಹಾಕಿ ತಿಳ್ಕೊಂಡ, ಮಾಯಾ ಸಂಸಾರ ವಿಷಮ ಸಂಸಾರ ಇದು ಕೆಟ್ಟದ, ಇದರಾಗ ನಾ ಇರಬಾರ್ದ ತಿಳಿ ತಿಳ್ಕೊಂಡ. ಹೊಳ್ಳಿ ಮನಿ ಮೋತಿ ನೋಡ್ಲಿಲ್ಲ, ಹೊಲದ ಮೋತಿ ನೋಡ್ಲಿಲ್ಲ, ತಾಯಿ ತಂದೆ ಮೋತಿ ನೋಡ್ಲಿಲ್ಲ. ಉಟ್ಟ ಅರಿವಿ ಮ್ಯಾಲ ಮಡದಿ ಭಸ್ಮ ತನ್ನ ಹಣಿಗೆ ಹಚ್ಕೊಂಡ.
ಸಂಚಾರ ಮಾಡ್ಕೊತ ಹೋದ. ಬಿಳಿ ಅರಿವಿ ಕಳೆದು ಹೋಗದ, ಕ್ಯಾಮಿ ಬಟ್ಟಿ ಮೈ ಮ್ಯಾಲ ಉಟ್ಟ, ಲಚ್ಚಾಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡ. ಹಾಲ ಮಠದಾಗ ಹುಟ್ಟಿ ಮುನ್ನೂರ ಅರವತ್ತೈದು ಮಠ ಗಳಿಸ್ಕೊಂಡು ಮುಗುಳು ಕೂಡ ಮುಕ್ತಿ ಮಂದಿರ ಮಾಡಿಟ್ಟ. ಆತ್ಮೀಯ ಬಂಧುಗಳೇ, ಮುಕ್ತಿ ಮಂದಿರ ಮಾಡಿಟ್ಟ.
ಹೌದು ಹೌದು ಹೌದು.
ಇಂಥ ಶರಣರ ನೆನೆದ ನೆಲೆಸಿದ ಜಾಗ ಇದು. ಹಾ, ಅದಕ್ಕಾಗಿ ಅಂತ ಮಹಾತ್ಮರು ಅಂತ ಶರಣರು ತುಳಿದ ಭೂಮಿ ಒಳಗೆ ನಾವು ಬಂದೇವು ಅಂದ್ರೆ ನಮ್ಮದು ಜನ್ಮ ಏನೋ ಪವಿತ್ರ ಗೊತ್ತಿಲ್ಲ. ಅದಕ್ಕಾಗಿ ಇದು ಕುದುರಿದು ಬೆನ್ನ ಹತ್ತಿದ ಮೇಲೆ ತಿರುಗುವುದು ಹನ್ನೊಂದು ಪೇರಿ, ಇದು ಯಾ ಎಳೆದಾಗ ಹಾಡದಂತೇಳಿ ಇದನ್ನೊಂದು ಸರ್ಜೋಡಿ ಕಲಾವಿದರು ಪ್ರಶ್ನೆ ಮಾಡ್ಯಾರ. ಬಹುತೇಕ ಇದು ಒಂದೊಂದು ಸಮಯ ಒಂದೊಂದು ಹಿಂಗಾಗ್ಯದ. ಶರೀಫ ಗುರುವಿನ ಪೂಜೆಗೆ ನೀರು ತರಬೇಕಂತೇಳಿ ಹೊಳಿಗೆ ಹೋಗಿದ್ದ.
ಹೌದು.
ಆದಾಗ ಆ ಸಾಹುಕಾರ ಮಗಳನ್ನು ಅದೇ ಕೆರೆ ನೀರಿಗೆ ಹೋಗಿಳು. ನೀರಿಗೆ ಹೋಗಿ ಆ ನೀರು ತುಂಬಿಕೊಂಡ ಈಕಿ ಬರ್ಬೇಕಂತೇಳು ತಲೆ ಮ್ಯಾಲಿನ ಶಿಂಬಿ ಜರದ ತೆಳಗ್ ಬಿತ್ತು. ಬಿದ್ದು ಕೂಡಲೇ ಅವಾಗ ಕೇತಾಳ, ಅಪ್ಪ ಇದು ಶಿಂಬಿ ಎತ್ತಿ ಇಡಬೇಡ್ರಿ ಅಂದಾಗ ಇವ ಹೋಗಿ ಶಿಂಬಿ ಎತ್ತಿಡ್ತಿದ್ದ. ಮೈ ಮೇಲೆ ಶರಗ ತೆಳಗ್ ಬಿತ್ತು. ಶರಗ ತೆಳಗ ಬಿದ್ದು ಕೂಡಲೇ ಶರೀಫನ ಮನಸ್ಸ ಆ ಕಡೆ ಹರಿತು.
ಬರುತ್ತೆ.
ಹರಿತು ಹರಿದು ಕೂಡಲೇ ಅವಾಗ ಶರೀಫ್ ಅಂದ, ಆ ಎತ್ತಿ ಈ ಕಡೆ ಬಂದ. ಬರು ಎಳೆದ ದನ ಕಾಯ್ತಿದ್ದು ಹೊಲದಾಗ ಮನುಷ್ಯರು ಊರಾಗಿನ ಪಾರ್ಗಳು ದನ ಕಾಯ್ತಿದ್ವು. ಅವಾಗ ಪಾರ್ಗಳು ಎತ್ತಿದ್ದ, ಏ ತಮ್ಮ ದನಗಳು ಯಾರು ಬೆಳೆಯಾಗ್ರೆ ಹೋಗಂಗದಾವೋ ಅವಕ್ಕೆ ಜರ ದನಗಳು ಹತ್ತಿಡೋದು ಮೈಸೂರು ಆ ಕಡೆ ಜರ ಗೋಳೆ ಮಾಡಿ ಮೈಸೂರು ಎತ್ತಿದ್ದ. ಅವಾಗ ಅನ್ನೋದ್ರಾಗಿ ಇವನಿಗೆ ಅರಿವು ಉಂಟಾಯ್ತು. ಅಪ್ಪ ದನಗಳು ಬಿಟ್ಟಾರ ಇನ್ನೊಬ್ರು ಹೊಲದಾಗ ಹೋದವು ಅಂದ್ರ ಹರಿ ಬಿಡಬೇಡ್ರಿ ಅಂತ ಹೇಳಿ ಬೈದಿನ ಕರೆ, ನಾನು ಇನ್ನೊಬ್ಬರ ಅಲ್ಲಿ ಕೊಡ ಎತ್ತಲಕ್ಕೆ ಹೋಗಿ ನಂದು ಮನಸ್ಸು ಹರಿ ಹೋಗ್ಯದಲ್ಲ, ಅವ್ರಿಗೆ ಹೇಳಬಾರ್ದು, ನನ್ನ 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 ನಾನು ತಿಳ್ಕೊಬೇಕಂತೇಳಿ ಶರೀಫ್ ತಿಳ್ಕೊಂಡು ಅವಾಗೇ ಆಗಿನ ಟೈಮದೊಳಗೆ ಮನೆಗೆ ಹೋದ. ಯಾರ ಮನೆಗೆ? ಈಕೆ ಸಾಹುಕಾರ ಮಗಳು ಮನೆಗೆ ಹೋದ ಬಳಕ ಇವ ಮನೆಗೆ ಹೋದ. ಹೋದ ಬಳಕ ಏನೋ ಶರೀಫ್ ಸಾಹೇಬ್ರು ನಮ್ಮ ಮನೆಗೆ ಬಂದಾರ ಅಂತೇಳಿ ಅವ್ರು ಮಾನಪಾನ ಮಾಡಿದ್ರು. ಅವಾಗ ಬರ್ರಿಯಪ್ಪ ಅಂತೇಳಿ ನಮಸ್ಕಾರ ಮಾಡಿ ಏನು ಬೇಡ್ತೀರಿ ಬೇಡ್ರಿ ಅಂದಾಗ ಅವಾಗ ಅಂದ, ನಮಗೇನು ಬೇಡಿ ಬಂಗಾರ ರೊಕ್ಕ ರೂಪಾಯಿ ಏನು ಕೊಡಬೇಡ್ರಿ ಸಾಹುಕಾರ, ಆ ನಿಮ್ಮ ಮನೇನ ತೊಗಲಿನ ಬರ್ಕೊಳ್ತವ್ರು ಹೇಳ್ತೀನಿ ನಾನು.
ಹೌದು.
ತೊಗಲಿನ ಬರ್ಕೊಳ್ ತೊಗೊಂಡ್ರ ಅವಾಗ ಹೊಡಿರಿ ಸಾಹುಕಾರ ನನಗಂದ. ಅವಾಗ ಅವ ಅಂದ, ನಿನಗ್ಯಾಕೆ ಹೊಡಿಲ್ಲ ಓ ಮರ ಅಂದವ ಸಾಹುಕಾರ, ನಿಮಗೆ ಹೊಡೆಯೋದಾಗ್ಲಿಲ್ಲ ಅಂದ್ರೆ ನಿಮ್ಮ ಮಗಳ ಕೈಯಾಗ ಕೊಡ್ರಿ ಬರ್ಕೊಲ್ಲ ಅಂದ.
ಹೌದು.
ಮಗಳ ಕೈಯಾಗ ಸಾಹುಕಾರ ಕೊಟ್ಟ. ಮಗಳು ನಾಲ್ಕೇಟ ತಳಸ್ತಾ ತಳಸಿದಳು, ಮೈ ಮ್ಯಾಲ ರಗತ ಸುರಿಲಕತ್ತು. ಆಹಾ, ಇಲ್ಲಿ ಬರಬರ ಐತಂದ. ಯಾಕ ಅಲ್ಲಿ ಅಕ್ಕಿನ ನೋಡಿ ಹರಿಬಿಟ್ಟಂತ ಮನಸ್ಸ ಇಲ್ಲಿ ಸುದ್ದ ಆಗ್ಬೇಕಾಗಿತ್ತು, ಅದಕ್ಕಾಗಿ ಇಲ್ಲಿ ಸುದ್ದಾಯ್ತು. ಅವಾಗ ಮೈ ಮೇಲೆ ರಗತ್ ಹರಿಲಕತ್ತ, ಮೈ ಮೇಲೆ ಪೆಟ್ಟಾದ ಬಳಕ ಅದಕ್ಕೆ ಹೇಳ್ದ ಏನಂತ, ಎಂಥ ಮೋಜಿನ ಕುದುರೆ ಇದು, ಬೆನ್ನ ಹತ್ತಿದ ಮ್ಯಾಲ ತಿರುಗುದು ಹನ್ನೊಂದು ಪೇರಿ. ಏಟು ಬಿದ್ದ ಬಳಕ ಆ ಶರೀರಕ್ಕೆ ಬೈತಾನ ಅವ ಏನಂತ, ಇನ್ನೊಬ್ಬರ ಮ್ಯಾಲ ಮನಸ್ಸು ಮಾಡಿ ಇಟ್ಟು ಇಟ್ಟು ರಗತ ಸುರ್ಕೋ ಸುರ್ಕೋ ಸುರ್ಕೋಬೇಕಾಗ್ಯದಲ್ಲ. ಇದು ಆ ಇದನ್ನ ವಿಷಯ ತಿಳ್ಕೊಂಡು ಶರೀಫ್ ಸಾಹೇಬರು ಈ ಹಾಡನ್ನ ಹಾಡಿದ್ರು ಅಂತ ಹಿಂಗೆ ಶರಣರು ಹೇಳ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಇತಿಹಾಸ ಐತಿ. ಅದಕ್ಕಾಗಿ ಇಲ್ಲಿ ಇದು ಒಂದೇ ಅಟ್ಟೆ ಅಲ್ಲ, ಆ ಗಂಡನ ಮಾಡಿಕೊಂಡು ಇವೆಲ್ಲ ಬಹಳ ಹಲವಾರು ಪದ್ಯ ಕರ್ಕೊಳ್ಳೋ ಮಡಿವಾಳಪ್ಪ ಒಂದು ಪದ್ಯ ಬರದ ಯಾವಾಗ ಆ ಹಾದರ ಮಾಡಬೇಕು ಎಂಥದು ಈ ಜನರು ಹೌದು ಹೌದು ಅನ್ನುವಂಥದ್ದು. ಬಹುತೇಕ ಕಲ್ಲಿನಂತ ಮನಸ್ಸು ಇದು ಬೆಲ್ಲದಂತ ಮಾತೇಳಿ ಒಲ್ಲಿ ಒಲ್ಲಿ ಅಂತ ರೊಕ್ಕ ಜೊಗ್ಗ ಬೇಕ್ರಿ, ನಿಮ್ಮ ಗಲ್ಯದಾಗ ಬಹಳ ಬಿಗಿಬೇಕ್ರಿ. ಎಂತ ಪದ್ಯ ಮಾಡಿದ್ರೆ ಇವೆಲ್ಲ ಯಾಕ ಯಾಕಡೆ ಹಚ್ಚಿ ಹೋಲಿಸೋದ್ರಿ? ಇದು ಬಹಳ ಮಹತ್ವ ಅದ, ಇದು ತಿಳ್ಕೊಬೇಕಾಗ್ಯದ. ಬಲ್ಲವರ ಮಾತಿದು ಬಹಳ ಅನುಕಂಪದ ವಿಷಯ ಅದಾವ. ಅದಕ್ಕಾಗಿ ಇಲ್ಲಿ ನಮ್ಮ ಸಮಯ ಕೊಟ್ಟಾರ, ಅಷ್ಟ ಸಮಯದೊಳಗೆ ನಾವು ಕೆಲಸ ಮಾಡಿ ಬಿಡುವುದದ.
ಹೌದು.
ಅದಕ್ಕಾಗಿ ಮಾಧುಲಿಂಗ ಹೊಂಟಾಗ ತಾಯಿ ಪದ್ಮಾವಳ ತಾಳ, ಹೇ ಮಗ, ಎಷ್ಟೋ ದಿವಸ ಉಂಡು ತಿಂದು ಉಡಿ ಒಳಗೆ ಬೆಳೆದ ಮಗ ಈಗ ಅಗಲಿ ಹೊಂಟೆಲ್ಲಪ್ಪ, ಹೊಳ್ಳಿ ನಂದನಿಂದ ಬೆಟ್ಟಿ ಯಾವಾಗ ಅಂದಾಗ ಚಟ್ಟಿ ಜಾತ್ರೆ ನಂದು ನಿಂದ ಬೆಟ್ಟಿ ಅಂತ ಹೇಳಿ ತಾಯಿಗೆ ಮಗ ಹೆಂಗೆ ಮಾತು ಕೊಡ್ತಾನ, ಹೆಂಗೆ ಹೋಗ್ತಾನ, ಅರೇ ನಾಡದ ಅರಸ ಹೆಂಗೆ ಆಗ್ತಾನ, ಗಂಗೆ ನಾಡದ ಗೌಳಿ ಹೆಂಗೆ ಆಗ್ತಾನ ಅನ್ನುವಂಥದ್ದು ಈ ಕೊನೆ ನುಡಿಗಳು ಮುಗಿಸಿ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡ್ತಾ ಇದ್ದೇವೆ.
ಪ್ರಸಾದ ಗಂಟ ತೊಡು ಮಾದನ ಒಂಟಿ ಗಂಗೆ ನಾಡೇಗ ನನ್ನ.